ಪ್ರಯತ್ನ ಇರಲೇಬೇಕು. ನೀವು ಒಂದು ಪಾಯಿಂಟ್ ಹೊಡಿಬೇಕಾದ್ರೆ ನಿಮ್ಮ ಟೀಮ್ ಜೊತೆ ಒಬ್ಬನ ಕಳಿಸಿರ್ತೀರಿ. ಫಸ್ಟ್ಗೆ ಖೋಖೋ ಅಲ್ಲಿ ಮೂರು ಜನ ಓಡಾಡ್ತಿರ್ತೀರಿ. ವಾಲಿಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಒಂದೊಂದು ಪಾಯಿಂಟ್ ಹೊಡಿಬೇಕಾದ್ರೆ ಆ ಒಬ್ಬ ಹೋದೋ ರೈಡರ್ಗೆ ಎಷ್ಟು ಇಂಪಾರ್ಟೆಂಟ್ ಇರ್ತದೋ, ಹಿಂಗೆ ಸಪೋರ್ಟ್ ಮಾಡೋರು ನೀವು ಅಷ್ಟೇ ಇಂಪಾರ್ಟೆಂಟ್. ಸೊ ಹಂಗೆ ನಿಮ್ಮ ಟೀಮ್ ಅಥವಾ ನಿಮ್ಮ ಕಾಲೇಜ್ ಎಲ್ಲದಕ್ಕೂ ಒಂದು ಸ್ಫೂರ್ತಿಯಾಗಿ ನೀವೇನಿಲ್ಲ ಆಟ ಆಡಕ್ಕೆ ಬಂದಿರಲ್ಲ, ಒಂದು ಉದ್ದೇಶ ಇಟ್ಕೊಂಡು ಪ್ರಯತ್ನ ಮಾಡ್ರಿ. ನಿಮ್ಮ ಹೆಸರು, ನಿಮ್ಮ ಟೀಮಿನ ಹೆಸರು, ನಿಮ್ಮ ಊರ ಹೆಸರು, ನಿಮ್ಮ ಶಾಲೆ ಹೆಸರು ಪ್ರತಿ ದಿನಕ್ಕೆ ದಿನಕ್ಕೂ ಉತ್ತಂಗವಾಗಿ ಹೋಗ್ಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊ ಬಾ ಬಸವಾದಿ ಶರಣರಲ್ಲಿ ಕೇಳ್ತಾ, ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಯಾವತ್ತು ಪತ್- ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಇಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ವಂದಿಸುತ್ತಾ, ಈ ಕ್ರೀಡೆ ಏನೋ ಒಂದು ಮಳೆ ಆ- ಮಳೆ ಸಲುವಾಗಿ ಮುಂದಿಟ್ಟಿದ್ರು, ಮತ್ತೆ ಕೂಡ ಮಳೆ ಆಯ್ತು. ಅದಕ್ಕೆ ಯಾಕೋ ಮಳೆ ನಮ್ಮ ಬಸವನ ಬಾಗೇವಾಡಿ ತಾಲೂಕಿಗೆ ಹೆಚ್ಚದ. ಅದಕ್ಕೆ ಇರಲಿ, ಈ ಕ್ರೀಡೆಯಲ್ಲಿ, ಈ ಗುಂಪು ಆಟಗಳಲ್ಲಿ ಯಾರೇ ಗೆಲ್ಲಲಿ, ಯಾರೇ ಸೋಲಿ, ಎರಡೂ ಸಮನಾಗಿ ಅರ್ಥ ನಡ್ಕೊ ಅರ್ಥ ಮಾಡ್ಕೋಬೇಕು. ಯಾರು ಈ ವಿನಾಯಕ ನಮಗೆ ಪ್ರ ಪ್ರಮಾಣ ಬ- ಬೋಧನೆಯನ್ನು ನೋಡಿದ್ರು ಅದಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು. ಏನ ಈ ಅಂತಿಮ ನಿರ್ಣಯ ಏನು ಕೊಡ್ತಾರ ಅದಕ್ಕೆ ನಾವು ಎಲ್ಲರೂ ಗೊತ್ತಿರಬೇಕು. ಹಾಗೂ.
ಒಂದು ತಾಲೂಕಾ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರೇಮಿ ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ, ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ ನನ್ನಿದೆ.
ಸಿಬ್ಬಂದಿಯವರಿಗೆ, ಉಪನ್ಯಾಸಕರಿಗೆ ನಾನು ಮನವಿ ಏನು ಮಾಡ್ಕೋತೀವಿ ಅಂತಂದ್ರೆ, ಇಲ್ಲೇ ಆಟ ಆಡುವುದ್ನಾಗ ಗೆಲುವು ಮತ್ತು ಸೋಲು ಎರಡೂ ಸಮನಾಗಿ ಸ್ವೀಕಾರ ಮಾಡಬೇಕು. ವಿದ್ಯಾರ್ಥಿಗಳು ಸಹಿತ ಈಗ ಸದ್ಯ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದಿರಿ. ಆ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಹಾಗೆ ನೀವು ನಿರ್ಣಾಯಕರು ಏನೋ ನಿಮಗೆ ನಿರ್ಣಯನ ಕೊಡ್ತಾರ, ಅದ್ರ ವಿರುದ್ಧ ಯಾರು ಏನು ಮಾಡಬಾರ್ದು, ಚಕಾರ ಎತ್ತಬಾರ್ದು. ಯಾಕಂದ್ರೆ ನಾನು ಆ ನಿರ್ಣಯಕ್ಕೆ ಬದ್ಧನಾಗಿರ್ತೇನೆ ಅಂತೇಳಿ ಪ್ರಮಾಣ ವಚನವನ್ನು ಸ್ವೀಕರಿಸ ಸ್ವೀಕರಿಸಿದ್ರಿ. ಅದಕ್ಕೆ ತಾವು ಸಹಿತ ಈ ಆಟವನ್ನು ಆಡಿಸುವಂಥ ಅಂಪೈರು ಸಹಿತ ಪ್ರಾಮಾಣಿಕವಾಗಿ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಗುರುತು ಹಿಡಿದು ಅವ್ರಿಗೆ ನ್ಯಾಯವನ್ನು ಒದಗಿಸಬೇಕು. ನಮಗೆ ಸಾಯಂಕಾಲ ಅನ್ನೋದ್ರಾಗ ಫಲಿತಾಂಶದ ಪಟ್ಟಿ ನಮ್ಮ ಬಿಜಾಪುರ ಡಿ ಡಿ ಪಿ ಕಚೇರಿಗೆ ಸಲ್ಲಿಸಬೇಕು. ಯಾವುದು ಜಗಳ ಜಂಟಿ ಯಾವುದು ಬರಬಾರದು. ಯಾಕಂದ್ರೆ ರಿಸಲ್ಟ್ ಬರೋ ಜೊತೆಗೆ ಆ ಜಗಳದ ಲಿಸ್ಟನ್ನು ನಮಗೆ ಏನು ಮಾಡ್ತದ, ಅಲ್ಲೊಂದು ಲಿಸ್ಟ್ ಬರ್ತದ.
ಕ್ರೀಡಾ ಜ್ಯೋತಿ ಸ್ವೀಕಾರವನ್ನ ಉಪನಿರ್ದೇಶಕರು ಹಾಗೂ ಶೇಖರ್ ಬಳಸಂಗಿ ಅವರು ಹಾಗೂ ಎಸ್ ಬಿ ಸಿ ಎಲ್ಲ ಮಹಾದೇವರು ಸದಸ್ಯರು ಮತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಹರವಾಳವರು ಹಾಗೂ ಎಲ್ಲ.
ಆರಕ್ಷಕರ ಸಿಬ್ಬಂದಿ ನಾವು ಕಮಿಟಿಯ ವೇದಿಕೆಯ ನೇತೃತ್ವವನ್ನು ತೆಗೆದುಕೊಂಡು ಆರಕ್ಷಕ ಕ್ರೀಡೆಗಳನ್ನು ಪರಿಶೀಲಿಸ್ತಾ ಕ್ರೀಡಾಕೂಟ ಯಶಸ್ವಿಯಾಗಿದೆ. ನಾನು ಪ್ರಾಂಶುಪಾಲರೆಲ್ಲರಿಗೂ ಒಂದು ವಿನಂತಿ, ಆರಕ್ಷಕರ ಸಿಬ್ಬಂದಿಗಳನ್ನು ತಾವು ಆಕರ್ಷಣೆಗಳಾಗಿ ವಿನಂತಿಸಿಕೊಳ್ತೇವೆ.
ಭಾರತದ ತಂಡಗಳು ಮೈದಾನಕ್ಕೆ ಬಂದಿರುವ ನಿಡಗುಂದಿ ಒಂದು ನಿಡಗುಂದಿ ಟೀಮ್ ನಿಡಗುಂದಿಲ್ಲ ಮತ್ತು ಬಂದವರು
ಮೂಲಕ ಕ್ರೀಡಾ ಜ್ಯೋತಿ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತೇವೆ. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ.
ನಿಡಗುಂದಿ ಜಿ ಎಸ್
ಎಲ್ಲರೂ ಪಂದ್ಯವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ.
ಧ್ವಜಗಳನ್ನು ಹಾರಿಸಿದೆ. ಅತಿಥಿ ಮಹೋದಯರು ಬಂದಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ ತರುವಾಯದಲ್ಲಿ ಮತ್ತೆ ಯಥಾ ಪ್ರಕಾರ ನಿಮ್ಮ ಕ್ರೀಡೆಗಳನ್ನ ಮುಂದುವರಿಸಲು ನಾವು ವಿನಂತಿಸ್ಕೊಳ್ತೇವೆ.